ಹಲೋ, ಏನ್ರಿ ಬೇಕು ನಿಮ್ಗೆ? ನನ್ ಮನೆಯೊಳಗೆ ಇಷ್ಟು ಗಂಭೀರವಾಗಿ ಕೂತಿದ್ಯಾ?
ನಿನ್ನ ಗಂಡನಿಗೆ ನಾನು ಬೇಕಾದವನು.
ಏನ್ ಇಷ್ಟು ಗರ್ವದಿಂದ ಮಾತಾಡ್ತಿದ್ದೀರಾ?
ನಿನ್ನ ಗಂಡ ನನ್ನ ಹತ್ರ ಐದು ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದಾನೆ. ಇಷ್ಟು ದಿನ ಆಯ್ತು, ಇದುವರೆಗೂ ಒಂದು ಪೈಸನೂ ತಿರುಗಿ ಕೊಡ್ಲಿಲ್ಲ. ಅದಕ್ಕೆ ನೇರವಾಗಿ ಕಾಸು ತಗೊಂಡೋಗೋಣ ಅಂತ ಬಂದೆ. ಎಲ್ಲಿ ನಿನ್ ಗಂಡ? ಕರಿ.
ಅವ್ರೀಗ ಮನೇಲಿಲ್ಲ ರೀ.
ಸುಳ್ಳೆಲ್ಲದೆಲ್ಲ ಎತ್ಕೊಂಬೇಡ, ಮೊದಲವನ ಕರಿ.
ಅವ್ರು ಮನೆಗ್ ಬಂದು ಈಗಾಗ್ಲೇ ಒಂದ್ ವಾರ ಆಗಿದೆ. ನಾನು ಒಂದ್ ವಾರದಿಂದ ಕಾಲ್ ಮಾಡ್ತಿದ್ದೀನಿ, ನನ್ ಕಾಲೇ ತೆಗಿತಾ ಇಲ್ಲ. ನಂಬಿಕೆ ಇಲ್ಲಾಂದ್ರೆ ನೀವು ಬೇಕಾದ್ರೆ ಫೋನ್ ಮಾಡಿ ನೋಡಿ.
ಏನಮ್ಮ, ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ನನ್ನ ಪ್ಯಾದೆ ಅನ್ಕೊಂಡ್ಬಿಟ್ಟಿದ್ದೀರಾ? ಒಂದ್ ನಿಮಿಷ ಇರು, ಇವಾಗಲೇ ಅವನಿಗೆ ಕಾಲ್ ಮಾಡಿ ನೋಡ್ತೀನಿ. ಹ್ಮ್ ಯಾಕೆ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದಾನೆ ಅವನು?
ಏನಂದ್ರಿ? ಅವರು ಫೋನ್ ಸ್ವಿಚ್ ಆಫ್ ಮಾಡಿಟ್ಕೊಂಡಿದಾರಾ? ಅಯ್ಯೋ, ಏನಾಯ್ತು ಗೊತ್ತಿಲ್ವಲ್ಲ. ಸರಿ, ನೀವ್ ಅವ್ರಿಗೆ ಎಷ್ಟು ಹಣ ಕೊಟ್ರಿ?
ಐದು ಲಕ್ಷ ರೂಪಾಯಿ ಪೂರ್ತಿಯಾಗಿ ಕೊಟ್ಟಿದ್ದೀನಿ. ಅದು ಇಂಟ್ರೆಸ್ಟ್ ಎಲ್ಲ ಸೇರಿ ಇವಾಗ ಆರು ಲಕ್ಷ ರೂಪಾಯಿ ಆಗಿದೆ. ಆದರೆ ಇದುವರೆಗೂ ಒಂದು ರೂಪಾಯಿನೂ ತಿರುಗಿ ಕೊಡ್ಲಿಲ್ಲ.
ಹೌದಾ?
ಆ ಕಾಸನ್ನ ನೀನೇ ತಿರುಗಿ ಕೊಡ್ಬೇಕು.
ಅವ್ರು ಇಸ್ಕೊಂಡಿದ್ ದುಡ್ಡನ್ನ ನನ್ನ ಹತ್ರ ಕೇಳ್ತಿದ್ದೀರಾ?
ಏನು, ನೀನು ಅವನ ಹೆಂಡತಿ ತಾನೆ? ಅವನೇ ಕಾಸು ತಗೊಂಡಿದ್ದಾನೆ, ನೀನ್ ತಿರುಗಿ ಕೊಡ್ಬೇಕಲ್ವಾ? ಅದೇ ತಾನೇ ನ್ಯಾಯ.
ನನ್ನ ಹತ್ರ ಅಷ್ಟೇನ್ ದುಡ್ಡಿಲ್ಲ ರೀ. ಅವ್ರಿಗೇನಾಯ್ತೋ ಏನು ಅಂತ ಒಂದ್ ವಾರದಿಂದ ಚಿಂತೆಯಲ್ಲಿದ್ದೀನಿ ನಾನು. ಈಗ ನೀವು ಬಂದು ಅವ್ರು ಕೊಟ್ಟಿರೋ ದುಡ್ಡನ್ನ ನನ್ನ ಹತ್ರ ಕೇಳ್ತಿದ್ದೀರಾ? ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ರೀ. ಬೇಕು ಅಂದ್ರೆ ಒಂದ್ ಕಪ್ ಟೀ ಕೊಡ್ತೀನಿ, ಸುಮ್ನೆ ಕುಡ್ದೋಗಿ.
ನಾನೇನು ಟೀ ಕುಡಿಯೋಕಿಲ್ಲಿ ಬರ್ಲಿಲ್ಲ. ನೀನೇನಾದ್ರೂ ಕಾಸು ಕೊಡ್ಲಿಲ್ಲ ಅಂದ್ರೆ ನಾನು ಇಲ್ಲಿಂದ ಕದ್ಲದೇ ಇಲ್ಲ.
ಓ ಹಾಗಾ? ಆಮೇಲೆ ನಿಮ್ಮಿಷ್ಟ ರೀ, ವೇಟ್ ಮಾಡಿ. ಆ ಮನುಷ್ಯ ಒಂದ್ ವಾರದಿಂದ ಎಲ್ ಹೋದ್ನಂತಾನೆ ಗೊತ್ತಾಗ್ತಾ ಇಲ್ಲ. ಅವ್ರು ಬರೋವರೆಗೂ ಇಲ್ಲೇ ಕೂತ್ಕೊಳ್ಳಿ. ಅವ್ರು ಬಂದ್ಮೇಲೆ ಕಾಸ್ ವಸೂಲಿ ಮಾಡ್ಕೊಂಡ್ ಹೋಗಿ.
ಅವನ್ ಬರೋವರ್ಗೆಲ್ಲ ನನ್ಗೆ ವೇಟ್ ಮಾಡೋಕ್ಕಾಗಲ್ಲ.
ಮತ್ತಿನ್ನೆಂಗ್ರಿ ಅವ್ರ ಹತ್ರ ಕೊಟ್ಟಿರೋ ದುಡ್ಡನ್ನ ನೀವು ವಸೂಲಿ ಮಾಡ್ತೀರಾ?
ಇವಾಗ ನಿನ್ನ ನಾನು ಕರ್ಕೊಂಡು ಹೋಗ್ತೀನಿ. ಅವನ್ ಕಾಸು ತಿರುಗಿ ಕೊಡೋವರೆಗೂ ನೀನ್ ನನ್ನ ಜೊತೆನೇ ಇರಬೇಕು.
ಹಾ, ಏನ್ರಿ ಬಿಟ್ರೆ ಓವರಾಗಿ ಮಾತಾಡ್ತಿದ್ದೀರಾ?
ಹೌದು, ಹಿಂಗ್ ಮಾಡಿದ್ರೆ ನಾನು ಕೊಟ್ಟಿರೋ ಕಾಸು ನನಗೇ ವಾಪಸ್ ಬರೋದು. ಹಿಂಗ್ ಮಾತಾಡೋಕ್ಕೆಲ್ಲ ಟೈಮ್ ಇಲ್ಲ, ಮೊದಲು ನಡಿ.
ಆಗಲ್ಲ ರೀ, ಸುಮ್ನೆ ತೊಂದ್ರೆ ಕೊಡ್ಬೇಡಿ.
ಏನು ಮರ್ಯಾದೆ ಕಳೆದ್ರೆ ಅಮ್ಮೋರು ಬರಲ್ವೇನೋ? ಬಾರೆ ಅಂದ್ರೆ ನಡಿ ಹೋಗೋಣ.
ಈ ಈ ಕೈ ಬಿಡ್ರಿ.
ಹಾ ಬಾ ಬಾ. ಏ ಬಾ ಅಂದ್ರೆ ಸುಮ್ಮನೆ.
ಅಯ್ಯಯ್ಯೋ, ಕೈ ಬಿಡ್ರಿ ಅಂದ್ನಲ್ಲ.
ಹ್ಮ್ ಬಾ ಬಾ, ಏ ಬಾ, ಕೂತ್ಕೋ ಕೂತ್ಕೊಳ್ಳೆ.
ಅಯ್ಯೋ, ಕೈ ಬಿಡ್ರಿ. ಹ್ಮ್
ನೀನು ಗಂಡ ಹಣ ವಾಪಸ್ ಕೊಡೋವರೆಗೂ ನೀನು ಇಲ್ಲೇ ಇರಬೇಕು. ಹ್ಮ್ ಹ್ಮ್ ಹ್ಮ್.
ಹ್ಮ್ ಶೋ.
ಹ್ಮ್ ಹ್ಮ್
ಹ್ಮ್ ಹ್ಮ್.
ಹಲೋ, ಯಾರು? ಏನೋ ನೀನು ಅಷ್ಟು ಬೇಗ ಮರ್ತ್ಬಿಟ್ಟ ನನ್ನ? ಓ ನೀವಾ, ಹೇಳಿ. ಕಾಸು ಯಾವಾಗೋ ತಿರುಗಿಸ್ಕೊಡ್ತೀಯಾ? ಕೊಡ್ತೀನಿ ಇವ್ರೆ, ಇರಿ, ಯಾಕಿಷ್ಟು ಅವಸರ ಪಡ್ತಿದ್ದೀರಾ? ಕೊಡ್ತೀನಿ ಇವ್ರೆ. ಸರಿ ಸರಿ, ನಿನ್ ಹೆಂಡ್ತಿನ ನಾನು ನನ್ನ ಮನೆಗೆ ಕರ್ಕೊಂಡ್ ಬಂದಿದ್ದೀನಿ. ಇವಾಗ ನೀನು ನಾನು ಹೇಳ್ದಂಗೆ ಮಾಡು. ನಾನು ಕೊಡ್ಬೇಕಾಗಿರೋ ಹಣ ತಿರುಗಿಸ್ಕೊಟ್ಬಿಟ್ಟು ನಿನ್ ಹೆಂಡ್ತಿನ ಇಲ್ಲಿಂದ ಕರ್ಕೊಂಡೋಗು. ಸರಿ ಇವ್ರೆ, ನನ್ ಕಾಸು ಕೊಟ್ಬಿಟ್ಟು ಬಂದು ನನ್ನ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ಅವಳನ್ನ ನೀವೇ ಇಟ್ಕೊಂಡು ಭದ್ರವಾಗಿ ನೋಡ್ಕೊಳ್ಳಿ. ಲೇ, ಏನೋ ಹೇಳ್ತಾ ಇದೀಯಾ? ಬೇಗ ಬಂದು ಹಣ ಕೊಟ್ಬಿಟ್ಟು ನೀನ್ ಹೆಂಡ್ತಿನ ಇಲ್ಲಿಂದ ಕರ್ಕೊಂಡು ಹೋಗಲೇ. ಅಣ್ಣ, ನೀವು ಗೊತ್ತಿಲ್ಲದೆ ಒಂದು ಚಿಕ್ಕ ತಪ್ಪು ಮಾಡ್ಬಿಟ್ಟಿದ್ದೀರಾ. ನಾನೇ ನನ್ನ ಹೆಂಡತಿ ಕಾಟ ತಡೆಯಕ್ಕಾಗ್ದೆ ಒಂದ್ ವಾರದಿಂದ ತಲೆ ಮರ್ಸ್ಕೊಂಡಿದ್ದೀನಿ. ಅವಳ ಕಣ್ಣಿಗೆ ಬೀಳ್ದೆ ಅವಳಿಂದ ಹೆಂಗ್ ತಪ್ಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದೆ. ನೀವೇ ಕರ್ಕೊಂಡು ಹೋಗ್ಬಿಟ್ರಿ.
ಅವಳ ಜೊತೆ
ಜೊತೆಗೆಲ್ಲ ಮನುಷ್ಯರು ಬದುಕಕ್ಕಾಗಲ್ಲ ಅಣ್ಣ. ನಿಮಗ್ ನಿಜವಾಗ್ಲೂ ದೊಡ್ಡ ಮನಸ್ಸು, ನೀವು ತುಂಬಾ ಚೆನ್ನಾಗಿರ್ತೀರಣ್ಣ.
ಸರಿನಾ?
ಪ್ಲಾನ್ ಮಾಡಿ ನನ್ನ ಸಿಕ್ಕಾಕಿಸ್ಬಿಟ್ಟೇನೋ.
ಇಡ್ತೀನಿ.